ಪ್ರಕರಣನ ನೋಡ್ತಾ ಹೋದಾಗ ಸಂಜಯ್ ದತ್ ಅವ್ರು ನೆನಪಾಗ್ತಾರೆ. ಸೇಮ್ ಅವರು ಜೈಲಿಗೆ ಹೋಗ್ತಾರೆ, ಆಚೆ ಬರ್ತಾರೆ, ಜನರು ಅವ್ರನ್ನ ಎಕ್ಸೆಪ್ಟ್ ಮಾಡ್ಕೋತಾರೆ. ಸೊ ಈ ಕೇಸಲ್ಲಿ ದರ್ಶನ್ ಅವ್ರನ್ನ ಎಕ್ಸೆಪ್ಟ್ ಮಾಡ್ಕೋತಾರೆ, ಅಭಿಮಾನಿಗಳ ಬಳಗ ಅಷ್ಟಿದೆ ಅಂತ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಮ್ಯಾಮ್?
ಅದನ್ನು ನಾನು ಹೇಳಲ್ಲ. ನಾನು ಸಾಕಷ್ಟು ವರ್ಷ ಬಾಂಬೆಲಿದ್ದವಳು, ಹಾಗಾಗಿ ನನಗೆ ಸಂಜಯ್ ದತ್ ಅವರ ಪ್ರಕರಣದ ಬಗ್ಗೆ ಆಗಲಿ, ಅಲ್ಲಿನ ಒಂದು ವಾತಾವರಣ ಯಾವ ಥರ ಇತ್ತು ಅದು ನನಗೆ ಚೆನ್ನಾಗಿದೆ, ಗೊತ್ತಿದೆ ಅದು. ಸಂಜಯ್ ದತ್ ಅವರ ಪ್ರಕರಣದಲ್ಲಿ ಅವರು ಕನ್ವಿಕ್ಟ್ ಆದಮೇಲೂ ಸಹ ಜೈಲಿಗೆ ಹೋಗಿದ್ದು ಇದೆ ಮತ್ತು ಬಂದಿದ್ದು ಇದೆ. ಇಷ್ಟೆಲ್ಲ ಆಗ್ತಿದ್ರೂ ಸಹ ಯಾವುದೇ ನ್ಯೂಸ್ ಚಾನೆಲ್ ಅವರು ಅವರ ವ್ಯಕ್ತಿಗತವಾಗಲಿ ಅವರ ವ್ಯಕ್ತಿತ್ವವನ್ನು ಹಾನಿ ಉಂಟಾಗುವಂತಹ ಪ್ರಯತ್ನಗಳು ಯಾವುದೂ ಮಾಡಲಿಲ್ಲ. ಆಗ ಜೊತೆಯಲ್ಲಿ ಸಿನಿಮಾ ರಂಗವೂ ಸಹ, ಅಲ್ಲಿನ ಸಿನಿಮಾ ರಂಗ ಯಾವುದೇ ರೀತಿಯಾದ ಅವರ ಅನಿಸಿಕೆಗಳನ್ನಾಗಲಿ ಹೇರುವಂತಹ ಪ್ರಯತ್ನವನ್ನು ಯಾರೂ ಮಾಡಲಿಲ್ಲ. It was an independent thing. ಯಾವ್ಯಾವ ಚಲನಚಿತ್ರರಂಗ ಹೆಂಗೆ ನಡ್ಕೊಳ್ಬೇಕು ಹಾಗೆ ನಡೀತಾ ಬಂತು. ನ್ಯಾಯಾಂಗದಲ್ಲಿ ತನಿಖೆ ಏನಾಗಬೇಕು ಅದಾಗ್ತಾ ಹೋಯಿತು. ಮತ್ತು ನ್ಯಾಯಾಂಗದಿಂದ ಬಂದಂತಹ ಸೆಂಟೆನ್ಸಿಂದ ಅವ್ರು ಹೇಗೆ ನಡ್ಕೊಳ್ಬೇಕು ಸಂಜಯ್ ದತ್ತು ಅವರು ಹಾಗೆ ನಡ್ಕೊಂಡ್ರು. ಅದಾದಮೇಲೆ he kept on doing movies, ಸಿನಿಮಾನೂ ಮಾಡ್ತಾ ಹೋದರು, ಇವತ್ತಿಗೂ ಮಾಡ್ತಿದ್ದಾರೆ. ನಮ್ಮೆಲ್ಲರ ಜನಪ್ರಿಯ ನಟರಾಗೂ ಅವರು ಇನ್ನೂ ನಮ್ಮ ಮಧ್ಯೆ ಇರುವಂಥದ್ದು. ಹೀಗೆಲ್ಲ ಇರುವಾಗ ಜನರೂ ಹೋಗ್ತಾ ಇದ್ದಾರೆ. ಖಂಡಿತವಾಗ್ಲೂ ನಾನು ಅಪರಾಧಿ ಸ್ಥಾನದಲ್ಲಿದ್ದರೂ ನಾನು ಅವ್ರ ಪರ ಇರ್ತೀನಿ ಅಂತ ಹೇಳಿಕೆ ಕೊಡಲಿಕ್ಕೆ ಅದು ಮುಖ್ಯ ಕಾರಣ. ಯಾಕಂದರೆ ನಾನು ದರ್ಶನ್ ಅವ್ರನ್ನ ಕಲಾವಿದನಾಗಿ ಮೊದಲು ನೋಡೋದು. ನನ್ನ ಸ್ನೇಹಿತರಾಗಿದ್ದಾರೆ ತದನಂತರದಲ್ಲಿ, ಯಾಕಂದರೆ ನಾನೂ ಕಲಾವಿದೆ ಆಗಿರೋದ್ರಿಂದ, ಅವರು ಕಲಾವಿದರಾಗಿರೋದ್ರಿಂದ then we are friends, as simple as that. ಈಗ ನಾಳೆ ಹಾಗೇನಾದರೂ ಆಗಿ ಬಂದಾಗ ನನ್ನ ಮನಸ್ಸಿನಲ್ಲಿ ನನಗೆ ಗೊತ್ತಿರಬೇಕು, ನಾನೊಬ್ಬ ಕಲಾವಿದೆಯಾಗಿ ನಾನು ನಾಳೆ ಅವ್ರ ಜೊತೆ ನಟಿಸ್ಲಿಕ್ಕೆ ನಾನು ತಯಾರಾಗಿದ್ದೀನೋ ಇಲ್ವೋ ಅನ್ನೋಂಥದ್ದು ನನಗಿರಬೇಕು. ನನ್ನ ಮನಸ್ಸಿಗೆ ಇವತ್ತು ನಾನು ತಯಾರಾಗಿದ್ದೀನಿ ಅನ್ನೋವಂಥದ್ದು. ಹಾಗಾಗಿ I will stand with him with no such hesitation in my mind.
ನೀವು ಅವ್ರ ಜೊತೆ ಕೆಲಸ ಮಾಡಿದ್ದೀರಾ, ಕಲಾವಿದರಾಗಿ ಗೆಳತಿಯಾಗಿ ಜೊತೆಲಿ ಇರ್ತೀನಿ ಅಂತ ಸ್ಪಷ್ಟನೆ ಕೊಡ್ತಾ ಇದ್ದೀರಾ. ಇನ್ನೂ ಕೆಲವರು ಅವ್ರ ಜೊತೆಗೆ ಇದ್ದು ಅವರಿಂದನೇ ಬೆಳೆದ್ಬಿಟ್ಟು ಈಗ ಅವ್ರ ಬೆನ್ನ ಹಿಂದೆನೇ ನೂರು ಮಾತನಾಡ್ತಾ ಇದ್ದಾರೆ, ಆಗಬೇಕಿತ್ತು ಪರಿಸ್ಥಿತಿ, ಮೆರಿತಾ ಇದ್ದ ಅಂತ ಹೇಳ್ಬಿಟ್ಟು. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಅದು ಅವರವರ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು, ಅದು ಅವರ ಮನೋಭಾವನೆಗಳು. ಅದಕ್ಕೆ ನಾನು ಕಮೆಂಟ್ ಮಾಡೋಕ್ಕಾಗಲ್ಲ. ಅವ್ರು ಯಾವ ಥರ ನೋಡಿದ್ದಾರೆ ಮತ್ತು ಅವರವರಲ್ಲಿ ಏನೇನು ನಡೆದಿದೆ ಅವರಿಬ್ಬರ ಮಧ್ಯೆ ಅದು ನನಗೆ ಯಾವುದೂ ಗೊತ್ತಿಲ್ಲ. ನಂದು ಒಂಥರ ತುಂಬ ಸಿಂಪಲ್, ನಂದು ಒನ್ ಟ್ರ್ಯಾಕ್ ಲೈಫ್ ಸ್ಟೈಲ್ ನಂದು. ಯಾರ ಜೊತೆ ಸಂಪರ್ಕದಲ್ಲಿರ್ತೀನಿ ಅವ್ರದ್ದೊಂದೇ ನನಗಿರುತ್ತೆ. ಅದರ ಆಚೆ ಈಚೆ ಮಲ್ಟಿಪಲ್ ಇದು ನನಗೇನು ಗೊತ್ತಿರಲ್ಲ ಹೆಚ್ಚು. ಮತ್ತು ನನಗೆಲ್ಲರೂ ಸ್ನೇಹಿತರೇ ಆಗಿದ್ದಾರೆ. ಆದರೆ ಕಮೆಂಟ್ ನಾನು ಮಾಡ್ತಾ ಇರ್ತೀನಿ ಎಲ್ಲರಿಗೂ, ಯಾರೇ ನಿರ್ಮಾಪಕರಿರಲಿ, ಎಲ್ಲರಿಗೂ ಕಲಾವಿದರಿಗೂ ಗೊತ್ತಿರೋ ಅಂಥದ್ದೇನು, ನನಗೇನೋ ಹಿಡಿಸಿಲ್ಲ ಅಂದರೆ ನೇರವಾಗಿ ಹೇಳ್ಬಿಡೋದು, ಅದೆಲ್ಲ ಮಾಡ್ತೀನಿ. ಅವರು ಹೇಳ್ತಾರೆ, ನನಗೂ ಆ ಶಕ್ತಿಯನ್ನು ಕೊಡು ಅಂತ ನಾನು ದೇವ್ರಿಗೆ ಕೇಳ್ಕೊಳ್ತೀನಿ. ಈಗ ನಾನು ಹೇಳೋದಷ್ಟೇ ಅಲ್ಲ, ನನಗೂ ಆ ಥರದ್ದು ಒಂದು ಬಂದಾಗ even I should be strong enough to take that. ಆಮೇಲೆ ಅದೊಂದು ಪಾಸಿಟಿವ್ ಆಗಿ ನಾನು ಅದನ್ನು ಅರ್ಥಕೊಂಡು ನಾನು ಅದನ್ನು ನನ್ನಲ್ಲಿ ನಾನು ಏನಾದರೂ ಬದಲಾಯಿಸ್ಕೊಳ್ಳೋಕೆ ಸಾಧ್ಯತೆ ಇದ್ದರೆ ಅದನ್ನು ಬದಲಾಯಿಸ್ಕೊಳ್ಳುವಂಥ ಶಕ್ತಿ ನನಗೆ ಕೊಡುವಂಥ ಖಂಡಿತವಾಗ್ಲೂ ನಾನು ದಿನ ದೇವರಲ್ಲಿ ಕೇಳ್ಕೊಳ್ತೀನಿ. ಸೊ ಆ ನಿಟ್ಟಿನಲ್ಲಿ once he comes back, he will continue to, because once an actor, you are an actor always. ಇದು ಕಲೆ ಅನ್ನೋ ಅಂಥದ್ದು ಒಂದಿನ ಎರಡು ದಿನ ಕಲ್ಲ ಇದಿರೋದು. ಮನೆಯಲ್ಲಿ ಕೂತ್ರು ನಾನು ಕಲಾವಿದನಾಗೇ ಇರ್ತೀನಿ, ಯಾಕಂದ್ರೆ ನನ್ನ ಮನಸ್ಸು ಯಾವತ್ತೂ ಕಲಾವಿದನಾಗೇ ಇರುತ್ತೆ. ಹಾಗಾಗಿ ಒಂದಿನದ್ದಲ್ಲ, ಒಂದೆರಡು ದಿನದ ಪ್ರಶ್ನೆ ಅಲ್ಲ, ಹೀಗೇನೋ ಆಯಿತು ಅಂದ ಕಾರಣಕ್ಕೆ ಮತ್ತೇನೋ ಒಂದೇನೋ ಬದಲಾವಣೆಗಳಾಗೋದು ಅಂತ ಅಲ್ಲ. ಅವರಲ್ಲಿರೋ ಕಲಾವಿದ ಯಾವತ್ತಿಗೂ ಇರ್ತಾರೆ. That will be, I'm sure it will be shown much in a higher possibility ಅಂತ ನಂಗೆ ಅನಿಸುತ್ತೆ.